ದೇವೇಗೌಡರು ಸ್ಪರ್ಧಿಸೋದಾದ್ರೆ ಮಾತ್ರ ನಾವು ಕ್ಷೇತ್ರವನ್ನ ಬಿಟ್ಟು ಕೊಡ್ತೀವಿ. ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ? ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇದು Congress ನಾಯಕರು ತೆಗೆದುಕೊಂಡಿರುವಂತಹ ನಿರ್ಧಾರ. ಬೆಂಗಳೂರು ಉತ್ತರ ಕ್ಷೇತ್ರವನ್ನ ಬಿಟ್ಟುಕೊಡುವ ಬಗ್ಗೆ Congress ಈಗ ಹೇಳಿಕೆಯನ್ನ ಕೊಡ್ತಾ ಇದೆ. ಬೆಂಗಳೂರು ಉತ್ತರ ಕ್ಷೇತ್ರದ Congress ಶಾಸಕರಿಂದ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. HDD ಅಂದ್ರೆ HD ದೇವೇಗೌಡರನ್ನ ಹೊರತುಪಡಿಸಿ ಬೇರೆಯವರು ಏನಾದ್ರೂ ಸ್ಪರ್ಧಿಸೋದಾದ್ರೆ ನಮ್ಮ ಬೆಂಬಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ದೇವೇಗೌಡರಿಗಾಗಿ ಕೆಲಸ ಮಾಡೋದಕ್ಕೆ ರೆಡಿ, ಇತರರು ನಮ್ಮನ್ನೆಲ್ಲ ಬಳಸ್ಕೊಳ್ಳೋದು ಬೇಡ. ಇದು ರಾಜ್ಯ ನಾಯಕರಿಗೂ ಕ್ಷೇತ್ರದ ಶಾಸಕರು ಜೊತೆಗೆ ನಾಯಕರು ಕೊಟ್ಟಿರುವಂತಹ ಮಾಹಿತಿಯೂ ಕೂಡ ಆಗಿದೆ. ಒಂದು ಮಾತಿದೆ, ಬೆಂಗಳೂರು ಉತ್ತರ ಕ್ಷೇತ್ರದಿಂದ HD ದೇವೇಗೌಡರು ಕಂಟೆಸ್ಟ್ ಮಾಡಬಹುದು ಈ ಬಾರಿ ಅಂತ ಹೇಳಿ ಕೇಳಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಂತ ಹಾಸನದಿಂದ ಅಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಕಂಟೆಸ್ಟ್ ಮಾಡ್ಬೋದು. ಆಮೇಲೆ ಆ ಕಡೆ ಮಂಡ್ಯಕ್ಕೆ ಹೋಗೋಣ ಅಂದ್ರೆ ಅಲ್ಲಿ ಮತ್ತೋರ್ವ ಮೊಮ್ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಕಂಟೆಸ್ಟ್ ಮಾಡ್ಬೋದು ಅಂತ ಸುದ್ದಿ ಇದೆ. ಆಮೇಲೆ ಮೈಸೂರಿನಲ್ಲಿ ಇನ್ನೊಬ್ರು ಏನು ಕ್ಯಾಂಡಿಡೇಟ್ ಅನ್ನ ಅವರು ಬಹುತೇಕ ಆಯ್ಕೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿರುವಂತ ವಿಚಾರ. ಹಾಗಾಗಿ ಇನ್ನು ಗೆಲ್ಲುವಂತ ಕ್ಷೇತ್ರಗಳ ಪೈಕಿ ನಾವು ಗಮನಿಸೋದಾದ್ರೆ ಅದರಲ್ಲೂ ಸ್ವಲ್ಪ ಈ ಒಕ್ಕಲಿಗರ ಸ್ಟ್ರಾಂಗ್ ಹೋಲ್ಡ್ ಇರುವಂತ ಕ್ಷೇತ್ರಗಳ ವಿಚಾರವಾಗಿ ನಾವು ನೋಡ್ತಾ ಹೋಗೋದಾದ್ರೆ ಬೆಂಗಳೂರು ಉತ್ತರವನ್ನ ಆಯ್ಕೆ ಮಾಡ್ಕೊಳ್ಬಹುದು ಅನ್ನೋಂಥ ನಿರೀಕ್ಷೆ ಇದೆ. ಅದಕ್ಕೆ ತಕ್ಕಂಗೆ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ದೇವೇಗೌಡರ ತಲೆಯಲ್ಲಿ ಒಂದಷ್ಟು ಯೋಚನೆಗಳು ಇದೆ ಅನ್ನೋದನ್ನ ನಮ್ಗೆ ಗೊತ್ತಿರುವಂತ ವಿಚಾರ. ಈ ಕಾರಣಕ್ಕಾಗಿನೇ ಈಗ ಬೆಂಗಳೂರು ಉತ್ತರ ಭಾಗದ Congress ಶಾಸಕರೆಲ್ಲ ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಅದು ನಾವು ದೇವೇಗೌಡರು ಇಲ್ಲಿಂದ ಕಂಟೆಸ್ಟ್ ಮಾಡ್ತೀವಂದ್ರೆ ಓಕೆ, ಅದು ಬಿಟ್ಟು ಬೇರೆಯವರು ಯಾರೋ ಬಂದ್ಬಿಟ್ಟು ಕಂಟೆಸ್ಟ್ ಮಾಡಿದ್ರೆ ನಮ್ಮನ್ನೆಲ್ಲ ಅವ್ರು ಬಳಸ್ಕೊಳ್ಳೋದು ಬೇಡ ಅಂತ ಹೇಳ್ತಾರೆ. ಬಹುಶಃ ಕಾರಣಗಳು ಇರ್ಬೋದು. ಒಂದು ಹಿರಿಯ ಮುತ್ಸದ್ದಿ ಅನ್ನುವಂಥ ಕಾರಣ ಇರ್ಬೋದು. ಎರಡನೇದು ಅವ್ರು ಬಂದ್ರೆ ಇಲ್ಲಿ ಸ್ವಲ್ಪ ಸುಲಭವಾಗಿ ಗೆಲ್ತಾರೆ, ಬೇರೆಯವರೆಲ್ಲ ಸ್ವಲ್ಪ ಮತ್ತೆ ಅವರಿಗಾಗಿ ನಾವು ಬಹಳ ದುಡಿಯೋದು, ಅಲ್ಲಿ ಹೋದ್ರೆ ನಮಗೂ ಇಲ್ಲ ಇವರಿಗೂ ಇಲ್ಲ ಅನ್ನಂಗೆ ಆಗೋಗುತ್ತೆ, ಅದ್ರ ಬದಲು ನಮ್ಮ ಹತ್ರನೇ ಇರಲಿ ಅನ್ನೋ ಉದ್ದೇಶನ ಏನೋ ಗೊತ್ತಿಲ್ಲ. ಪ್ರಮೋದ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಮೋದ್, ಈಗ ದೇವೇಗೌಡರು ಬಂದ್ರೆ ಮಾತ್ರ ಅನ್ನುವಂಥದ್ದೊಂದು ಕಂಡೀಷನ್ ಸಪ್ಲೈ ಇದೆಯಲ್ಲ, ಅದು ಯಾವ ಕಾರಣಕ್ಕಾಗಿ ಅಂತ? ದೇವೇಗೌಡರಿಗಾದ್ರೆ ಓಕೆ, ಇತರರಿಗಾದ್ರೆ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಿರೋದು, ಇದು ಹಿನ್ನೆಲೆ ಏನಿರ್ಬೋದು ಪ್ರಮೋದ್?
ಮಲ್ತೇಶ್, ಮೊದಲನೇದಾಗಿ Congress ನಾಯಕರಿಗೆ ಬೆಂಗಳೂರು ಉತ್ತರ ಲೋಕಸಭಾ ಸೀಟನ್ನ ಬಿಟ್ಕೊಡೋದು ಅಷ್ಟೊಂದು ಆಸಕ್ತಿ ಏನಿಲ್ಲ. ಹೀಗಾಗಿ ಇದೊಂದ್ ರೀತಿ ರಾಜಕೀಯ ತಂತ್ರಗಾರಿಕೆ. ಒಂದ್ ವೇಳೆ ದೇವೇಗೌಡರೇ ಬರೋದಾದ್ರೆ ನಾವು ಬಿಟ್ಕೊಡ್ತೀವಿ ಅನ್ನೋದು. ಯಾಕಂದ್ರೆ ಈಗ ಹಾಸನದಲ್ಲೇ ದೇವೇಗೌಡರು ನಿಂತ್ಕೋತಾರೆ ಅನ್ನುವಂತ ಮಾತುಗಳು ಕೂಡ ಇದೆ. ಯಾಕಂದ್ರೆ ತನ್ನ ಕೊನೆ ಚುನಾವಣೆ, ಹೀಗಾಗಿ ಹಾಸನ ಬಿಟ್ಟು ಬರಲ್ಲ ಅನ್ನುವಂತ ಮಾತುಗಳು ಕೂಡ ಕೆಲವರು ಹೇಳ್ತಿದ್ದಾರೆ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಯಾರ್ಯಾರು Congress ನ ಶಾಸಕರಿದ್ದಾರೆ ಅಥವಾ ನಾಯಕರಿದ್ದಾರೆ, ಅವ್ರು ಇಟ್ಟಿರುವಂತ ಕಂಡೀಷನ್ ಅಂದ್ರೆ ದೇವೇಗೌಡರೇ ಬರೋದಾದ್ರೆ ನಾವು ಮಾಡ್ತೀವಿ, ಯಾಕಂದ್ರೆ ಅವ್ರ ಹಿರಿತನ ಜೊತೆಗೆ ಅವರ ರಾಜಕೀಯ ಹಿರಿಮೆಯನ್ನ ನೋಡಿ ನಾವು ಖಂಡಿತವಾಗ್ಲೂ ಕೆಲಸ ಮಾಡ್ತೀವಿ. ಆದ್ರೆ ಅಲ್ಲಿನ ಕ್ಷೇತ್ರದ ಸಿನಾರಿಯೋನ ನೋಡೋದಾದ್ರೆ ಅಲ್ಲಿ Congress ನ ಶಾಸಕರೇ ಹೆಚ್ಚಿದ್ದಾರೆ. ಪ್ರಮುಖವಾಗಿ 8ರಲ್ಲಿ 6 Congress ಶಾಸಕರಿದ್ರೆ ಒಬ್ಬರು JDS ಶಾಸಕರು ಕೂಡ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು Congress ಶಾಸಕರ ಸಂಖ್ಯಾಬಲ ಇದೆ, ಹೀಗಾಗಿ ದೇವೇಗೌಡರನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಕರ್ಕೊಂಬಂದ್ರೆ ನಾವು JDSಗೆ ಯಾಕೆ ಕೆಲಸ ಮಾಡಬೇಕು ಅನ್ನುವಂಥದ್ದು ಈಗ Congress ನಾಯಕರು ಕೇಳ್ತಾ ಇರುವಂತಹ ಪ್ರಶ್ನೆ. ಈ ಹಿನ್ನೆಲೆಯಲ್ಲಿ ಆ ಭಾಗದ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಶಾಸಕರು ಹಾಗೂ ನಾಯಕರೆಲ್ಲರೂ ಕೂಡ Congress ನ ಹೈಕಮಾಂಡ್ ಮುಂದೆ ಒಂದು ಮಾತನ್ನ ಹೇಳಿದ್ದಾರೆ. ಅದೇನಪ್ಪಾ ಅಂದ್ರೆ, ದೇವೇಗೌಡರೇ ಬರೋದಾದ್ರೆ ನಾವು ಕೆಲಸ ಮಾಡ್ತೀವಿ, ಬೇರೆಯವರು ನಮ್ಮನ್ನ ಬಳಸ್ಕೊಳ್ಳೋದು ಬೇಡ ಅನ್ನುವಂತ ಮಾತನ್ನ ಈಗ ಹೇಳ್ತಾ ಇದ್ದಾರೆ Maltesh.
Okay okay, thank you Pramod.